ಕಿಟ್ ಕ್ಯಾಟ್ ಒಂದು, ಎರಡು ಕ್ರಿಸ್ಪೆಲ್, ಇದು ಗ್ಯಾಲಕ್ಸಿ, ಇದು ಇದು
ನಾನು ಒಳ್ಳೇದು ತಗೋಬೇಕು. ಫೇವ್ರೇಟ್.
ಹಾ, ಏನು ಧನ್ಯ ಅವ್ರು ನೋಡಿ ಕುತ್ಕೊಂಡು ಕೆಮ್ತಾ ಇದಾರೆ.
ಈಗ ಇಲ್ಲೊಂದು ಕ್ವಶನ್ ನಿಮ್ಗೆ, ಇದ್ರ ನನ್ನ ಫೇವ್ರೆಟ್ ಯಾವುದು? ಐಸ್ ಕ್ರೀಮ್.
ಏನಕ್ಕಮ್ಮ ಕೆಮ್ತಾ ಇದ್ಯಾ?
ಐಸ್ ಕ್ರೀಮ್ ನೋಡ್ದಲ್ಲ ಖುಷಿಯಿಂದ.
ನಿಮ್ಗೆ ಐಸ್ ಕ್ರೀಮು ಮತ್ತೆ ಚಾಕ್ಲೇಟ್ ತಂದಿದ್ದೀವಿ.
ಯಾರೆಲ್ಲ ಯಾರಾದ್ರೂ ಕೇಳಿದ್ರ?
ಧನ್ಯ ಅವ್ರು ಎಲ್ಲಿ? ನಿಮ್ ಜೊತೆ ಧನ್ಯ ಅವ್ರು ಸಖತ್ತಾಗಿ ಮಾಡ್ತಾರೆ ಅಂತೆಲ್ಲ ಕೇಳ್ತಾ ಇದ್ರು.
ಇಲ್ಲ, ತಿನ್ನೋಣ.
ಅಭಿಮಾನಿಗಳೇ ನನ್ನ
ಗಾಯ್ಸ್, ಧನ್ಯನ್ ಫ್ಯಾನ್ಸ್ಗಳು ಎಷ್ಟು ಜನ ಇದ್ದೀರಾ ಕಮೆಂಟ್ ಮಾಡಿ ಗಾಯ್ಸ್. ನೋಡಿ guys, six o'clock vibe ಈ ತರ ಇರುತ್ತೆ. ಬಟ್ ಇದು ಹೊಗೆ ಹಾಕಿರೋದಂತೆ, ಅಮ್ಮ ಬಿಸಿ ನೀರು ಕಾಯಿಸ್ತಿದ್ದಾರೆ, ನಾವು ಬಂದು ಸ್ನಾನ ಮಾಡ್ಲಿ ಅಂತ. ಗಾಯ್ಸ್, ಎಲ್ಲಾರು ಗೋಬಿ ಜೊತೆ ಜ್ಯೂಸ್ ಕುಡಿತಾ ಇದೀವಿ ನೋಡಿ.
ಇಲ್ಲಪ್ಪ,
ಫಂಟಾ ಜ್ಯೂಸ್ ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದಾರೆ ಸಣ್ಣ. ನಿಮ್ಮ ವ್ಯೂವರ್ಸಿಗೆ ಕೊಡಲ್ವಾ?
ಕೊಡ್ತೀನಿ.
ಅವರಿಗೆ ಫಸ್ಟ್ ಕೊಡ್ಬೇಕು.
Guys, welcome back to Sannu Munnu YouTube channel. Guys, ಇವತ್ತು ನಾವು ಈಶ್ವರಮಂಗಲದ ಸಂತೆಗೆ ಹೋಗಿದ್ವಿ. ಸೊ ಸಂತೆಯಿಂದ ಐಟಮ್ಸ್ ಎಲ್ಲ ತೊಗೊಂಬಂದ್ವಿ. ಮತ್ತು ನನ್ನ ಫ್ರೆಂಡ್ ಆರೋಗ್ಯ ಬಂದಿದ್ನಲ್ಲ, Sunday ಆಯಿತು ಅಂತ ಹೇಳಿ ಅವನು ಹೋದ. ನಾವು ನಾಳೆನೂ ರಜಾ ಹಾಕೊಂಡಿದ್ದೀವಿ, ಏನಕ್ಕಂದರೆ ಸಣ್ಣ ಕಾಲೇಜ್ಗೆ ಹೋಗ್ಬೇಕಿತ್ತು, ನಾಳೆ ಸರ್ಟಿಫಿಕೇಟ್ ಇಸ್ಕೊಂಡು ಬರೋಕೆ ಹೋಗ್ತಿದಾರಲ್ವಾ. ಸೊ ಅದಕ್ಕೆ ನಾಳೆ ಹೋಗ್ತಿದ್ದಾರೆ ಅವರು ಮಾರ್ನಿಂಗು. ಸೊ ಅದಕ್ಕೆ ನಾವು ನಾಳೆ ಇದ್ದು ನಾಳೆ ಸಂಜೆ ನಾವು ಮನೆ ಬಿಡ್ತೀವಿ. ಸೊ ಸಣ್ಣ ಇವಾಗ ಐಟಮು ಎತ್ಕೋತಾ ಇದ್ದಾರೆ, ಜಾಸ್ತಿ ಆಯಿತು. ನಾನು ಸ್ವಲ್ಪ ಹೆಲ್ಪ್ ಮಾಡಬೇಕು ಅವರಿಗೆ. ಕೊಡಮ್ಮ, ನಾನು ಇಟ್ಕೊತೀನಿ.
ಆಗಿಲ್ಲ.
ನೋಡಿ ಗಾಯ್ಸ್, ಎಷ್ಟು ಮನೆಗೆ ಬೇಕಾಗಿರೋ ತರಕಾರಿ, ಹಣ್ಣು, ಹಂಪಲು ಮತ್ತು ಜ್ಯೂಸು, ಚಾಕ್ಲೇಟು. ಸಣ್ಣಗಂತೂ ಹೆವಿ ಚಾಕ್ಲೇಟ್ ಇದೆ ಸಣ್ಣಗೆ.
ಹುಷಾರ್, ಏ ಹಂಗೆ ಹಂಗೆ ಹಿಡ್ಕೋಬೇಡಿ. ಇರಿಮ ಇರಿಮ
ಚಾಕ್ಲೇಟ್ ರಾಶಿ ತೊಗೊಂಡಿದ್ದಾರೆ ಗಾಯ್ಸ್ ಸಣ್ಣ. ಏನೇನು ತೊಗೊಂಡಿದ್ದಾರೆ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಮನೇಲಿ ಅಮ್ಮ ಮತ್ತು ಧನ್ಯ ಮತ್ತು ಅಪ್ಪ ಏನು ಮಾಡ್ತಿರ್ತಾರೆ Sunday ಸಂಜೆ ಅನ್ನೋದನ್ನ ತೋರಿಸ್ತೀನಿ.
ಎತ್ಕೊಳ್ಳಿ.
ಬನ್ನಿ, ಇದು ನಮ್ಮ ಈ ಡೇ ರೂಟೀನ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಬನ್ನಿ ಹೋಗೋಣ. ಅನ್ಕೊಳ್ಳೋದಲ್ಲ, ಅದೇ ವ್ಲಾಗು.
ಹೋಗೋದಕ್ಕಿಂತ ಮುಂಚೆ ಇರಿ.
ಅಮ್ಮ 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 ಒಂದು ನಿಮಿಷ. ಕವರ್ ಹಾಕಿ ಲಾಕ್ ಮಾಡಿ ಹೋಗ್ತಿದ್ದಾರೆ. ನಾಳೆ ಇದೇ ಗಾಡೀಲಿ ಸಣ್ಣ ಮಂಗಳೂರಿಗೆ ಹೋಗ್ತಿದ್ದಾರೆ ಅವ್ರ ಕಾಲೇಜಿಗೆ.
ನೈಂಟಿ ಕಿಲೋಮೀಟರ್ ಇದೆ, ನೈಂಟಿ.
ಏಯ್ಟಿ ಕಿಲೋಮೀಟರ್ ಇದೆ, ನೈಂಟಿನಾ ಒಂದು ಹಂಡ್ರೆಡ್ ಅನ್ಕೊಳ್ಳಿ ಗಾಯ್ಸ್. ಹಂಡ್ರೆಡ್ ಕಿಲೋಮೀಟರ್ ಇದೆ ಇವ್ರ ಮನೆಯಿಂದ. ಇವ್ರ ಮನೆಯಿಂದ ಇವ್ರ ಕಾಲೇಜ್ಗೆ ಹೋಗಿ, ಅಲ್ಲಿಂದ ಅವರು ಮ್ಯಾಂಗ್ಳೂರ್ ಯೂನಿವರ್ಸಿಟಿಗೆ ಹೋಗಿ.
ಬೋರ್ ಆಗುತ್ತೆ ಗಾಯ್ಸ್, ನಾನು ಒಬ್ಬಳೇ ಹೋಗ್ಬೇಕು ಅಷ್ಟು.
ನಿಮ್ಮ ಫ್ರೆಂಡು ಬರ್ತಿದ್ದಾರೆ ತಾನೇಮ್ಮ?
ಫ್ರೆಂಡ್ ಮಂಗಳೂರಲ್ಲಿ ಸಿಗ್ತಾಳೆ, ಅವಳು ಗೋವಾದಿಂದ ಬರೋದು.
ಅದೇ ಇಲ್ಲಿಂದ ಒಬ್ರ ಹಾಡು ಹಾಕೊಂಡು ಹೋಗಿ, ಹಾಡು ಕೇಳ್ಕೊಂಡು ಬ್ಲೂಟೂತಲ್ಲಿ. ಹಾ, ನಿಮ್ಮ ಇಷ್ಟವಾದ ಸಾಂಗನ್ನು ಹಾಕೊಂಡು ಹೋಗಿ.
ಹಾಂ, ಬ್ಲೂಟೂತ್.
ಹಾ,
ನನ್ನ ಇಷ್ಟವಾದ ಸಾಂಗ್ ಯಾವ್ದು ಹೇಳಿ ಕನ್ನಡದಲ್ಲಿ?
ಯಾವುದು ಯಾವ್ದು ಹೇಳಿ?
ಯಾವ್ದು ಹೇಳಿ, ಗೆಸ್ ಮಾಡಿ, ನಾನು ನಿಮ್ಮ ಹತ್ರ ಹೇಳ್ತಾ ಇರ್ತೀನಿ.
ಹಾ,
ಯಶ್ ಇದು ಒಂದು ಸಾಂಗು.
ಮೊಗ್ಗಿನ ಮನಸ್ಸುದಾ?
ಏ ಮೊಗ್ಗಿನ ಮನಸ್ಸು, ನೀನು ಇರದೆ ಬದುಕೋದ, ನೀನು ಇರದೆ ಬದುಕೋದಾರೆ ಅದಲ್ಲ, ಇನ್ನೊಂದು
<laughs> ನೀನು ಹೃದಯ ಬದುಕುವುದು ಅದಲ್ಲ.
ಇನ್ನೊಂದು
ಇನ್ಯಾವುದು ಗಾಯ್ಸ್ ಸಣ್ಣ ಗೆಸ್ ಮಾಡಿರೋ ಸಾಂಗ್ ಯಾವುದು? ನನಗಂತೂ ಗೊತ್ತು. ಓ, ಇದಂತೆ ಮಿಡಿವ ನಿನ್ನ ಹೃದಯದಲ್ಲಿ, ಆ ಸಾಂಗ್ ಇಷ್ಟ ಅಂತೆ ಸಣ್ಣಗೆ.
ಓಹೋ,
ನೋಡಿ ತಿಳ್ಕೊಳ್ಳಿ, ನನಗೆ ಕನ್ನಡದಲ್ಲಿ ಫೇವ್ರೇಟ್ ಸಾಂಗ್ ಎಷ್ಟೊಂದಿದೆ ಗಾಯ್ಸ್, ತುಂಬ ಇದೆ, ತುಂಬ ಇದೆ ಗಾಯ್ಸ್.
ನಂಗೂ ಇದೆ, ಬಟ್ ಮಿಡಿಯುವ ನಿನ್ನ ಜಾಸ್ತಿ ಕೇಳ್ತಿದ್ದೆ.
ಮನೇಲಿ ನೋಡಿ ಇವಾಗ ಫಾಗು ಮನೆ ತುಂಬ ಹೆಂಗ್ ತುಂಬ್ಕೊಂಡಿದೆ ತೋರಿಸ್ತೀನಿ ನಿಮಗೆ. ನೋಡಿ ಈವ್ನಿಂಗಲ್ಲಿ, ನೀವು ಬೆಳಗ್ಗೆ ಮಾರ್ನಿಂಗ್ ವೈಬ್ ನೋಡಿದ್ರಿ, ಇವಾಗ ಈವ್ನಿಂಗು ನೈಟ್ ಆಗ್ತಿದೆ.
ಏಯ್
ಸೊ ನೋಡಿ ಏನಾಯ್ತು,
ಹೋಗಲ್ಲ ಒಲೆಗೆ ಹಚ್ಚಿರ್ತಾರೆ.
ಅಲ್ಲ ಅದು ಹೊಗೆ ಆ ಕಡೆ ಎಲ್ಲ ಫಾಗ್ ಐತೆ ನೋಡು ಅಲ್ಲಿ, ಅಲ್ಲೆಲ್ಲ ಫಾಗ್ ಐತೆ, ತೋರಿಸ್ತೀನಿ.
ಮಾ ಅಲ್ಲೆಲ್ಲ ಕಾಣಿಸ್ತಿದೆ ಅದು ಕೆಲವು ಮನೆಯವರು ಒಲೆಗೆ.
ಇಷ್ಟೊತ್ತಲ್ಲಿ ಒಲೆಗೆ ಹಾಕಿರೋ ಹೊಗೆನಾ ಗೈಸ್?
ಹ್ಞೂ ತೋರಿಸಿ ಅವರಿಗೆ.
ನೋಡಿ ಗೈಸ್, ಫಾಗ್ ಅನ್ಕೊಂಡು ಖುಷಿ ಆಯ್ತು. ನೋಡಿದ್ರೆ ಹೊಗೆ ಹಾಕೋರಂತೆ, ತೋರಿಸ್ತೀನಿ ನೋಡಿ. ನೋಡಿ guys, six o'clock vibe ಈ ತರ ಇರುತ್ತೆ. ಬಟ್ ಇದು ಹೊಗೆ ಹಾಕಿರೋದಂತೆ. ಅಮ್ಮ ಬಿಸಿ ನೀರು ಕಾಯಿಸ್ತಿದ್ದಾರೆ, ನಾವು ಬಂದು ಸ್ನಾನ ಮಾಡ್ಲಿ ಅಂತ. ಸೊ ನಾವಿನ್ನೂ ಸ್ನಾನ ಮಾಡಿಲ್ಲ, ಅಂದ್ರೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿದ್ವಿ ಗೈಸ್, ಹಂಗಂತ ಗಲೀಜಲ್ಲ.
ಏ ನಾನ್ ಮಾಡ್ದೆ ನಾ ಮಾಡ್ದೆ
ಇವ್ರು ಆಲ್ರೆಡಿ ಸ್ನಾನ ಮಾಡಿದ್ದಾರೆ, ನಾನು ಸ್ನಾನ ಮಾಡಿಲ್ಲ. ನೋಡಿ ಹೊಗೆ ಹಾಕಿದ್ದಾರೆ.
ದಿವ್ಸಕ್ಕೆ ಎರಡು ಟೈಮ್,
ಮತ್ತೆ ಪ್ಲೇಸ್ ಒಂದು ಹೇಗಿದೆ ನೀವೇ ಹೇಳಿ ಗೈಸ್. ನನಗಂತೂ ಇಲ್ಲಿ ನೋಡ್ತಿದ್ರೆ ಇಲ್ಲೇ ಕುತ್ಕೊಂಡು ನೋಡ್ತಾ ಇರೋಣ ಅಂತ ಅನ್ಸುತ್ತೆ.
ದಿವ್ಸಕ್ಕೆ ಎರಡು ಟೈಮ್ ನಾನು ಸ್ನಾನ ಮಾಡ್ತೀನಿ.
ಸಣ್ಣ ದಿವಸಕ್ಕೆ ಎರಡು ಟೈಮ್ ಸ್ನಾನ ಮಾಡ್ತಾರಂತೆ. ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗಿದೆ ವೆದರ್, ನನಗಂತೂ ತುಂಬಾ ಇಷ್ಟ ಆಯ್ತು. ನಡಿ ಮಾ ಬರ್ತೀನಿ. ಏ ನನ್ನ ಐಟಮ್ ಏನಕ್ಕೆ ಇಸ್ಕೊಂಡ್ರಿ?
ನೀವು ವ್ಲಾಗ್ ಮಾಡ್ತಿದ್ದೀರಾ,
ಏನಿಲ್ಲ ಕೊಡಿ, ಪರವಾಗಿಲ್ಲ. ಈ ಕೂದಲು ನೋಡಿ ಗಾಯ್ಸ್ ಹೆಂಗ್ ಬಂದ್ಬಿಟ್ಟಿದೆ.
ಸರಿ ಮಾಡಿ ಮೇಲೆ.
ಹಾಂ ಕೊಡಿ ಕೊಡಿ ಕೊಡಿ, ನಾನು ಹಿಡ್ಕೊಂತೀನಿ.
ಪರವಾಗಿಲ್ಲ ಪರವಾಗಿಲ್ಲ, ನಿಮ್ಗಿಂತ ರೂಟಲ್ಲಿ ನಡೆದು ಅಭ್ಯಾಸ
ಕೊಡ್ಮಾ, ನಾನು ಹಿಡ್ಕೊಂತೀನಿ. ಹೈ ಓ ನೋಡಿ ಗಾಯ್ಸ್, ಬ್ಲಾಕ್ ಮಾಡ್ತಿದ್ದೀನಿ ಅಂತ ಸಣ್ಣ ಏನ್ ಆಕ್ಟಿಂಗ್.
ಇಲ್ಲ ಅಂತ ನಾನು ಕೇರ್ ಮಾಡಲ್ವಾ?
ಇಲ್ಲ ಮಾಡ್ತೀಯಮ್ಮ, ಆದ್ರೂ ಕೂಡ ಪರವಾಗಿಲ್ಲ,
ಪರವಾಗಿಲ್ಲಮ್ಮ.
ಕೊಡಿ ಕೊಡಿ. ಅದೆಲ್ಲ ಕಾಮಿಡಿಗೆ. ಇವಾಗ ವ್ಲಾಗಲ್ಲಿ ಒಂದು ಕಾಮಿಡಿ ಇರ್ಬೇಕಲ್ಲ ಸಣ್ಣ ಅವ್ರದ್ದು, ಅದಕ್ಕೆ ಅದೊಂದು ಕಾಮಿಡಿ ಮಾಡಿದ್ದು. ಕೊಡಿ.
ಏ ಇಲ್ಲ ಮಾರೆ,
ಇಲ್ವಾ? ತಗೊಂಡೋಗ್ತೀರಾ?
ಏ ಎಂತದ
ಹುಷಾರು, ಜಾರ್ ಬಿದ್ಬಿಡ್ತೀರಾ.
ಇಲ್ಲ ಮಾರೆ, ಬನ್ನಿ ಮುಚ್ಕೊಂಡು.
ನೋಡಿ ಗಾಯ್ಸ್, ಎಲ್ಲ ಸ್ನಾನಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ಬಸ್ಲು ಮನೇಲಿ ಪೂರ್ತಿ ಹೊಗೆ ಹಾಕ್ಸ್ಬಿಟ್ಟಿದ್ದಾರೆ. ಅಯ್ಯೋ ನನ್ ಕಾಚ ಕಾಣಿಸ್ತಾ ಇದೆ, ಬೇಡ. ಏನಾಯ್ತು?
ಬರೀಲಿ, ಈ ಕಾಲೊಳಗೆ ಹೆಂಗೆ ಮುಳ್ಳೋಯ್ತು ನೋಡಿ. ಫಸ್ಟ್ ಬೆರಳೊಳಗೆ ಕಾಣಿಸ್ತಿದೆ, ಇಲ್ಲಿ ಇಲ್ಲಿ ಉಗುರೊಳಗೆ ಮಾ ಫಸ್ಟ್ ದೊಡ್ಡ ಬೆರಳು.
ಎಲ್ಲಿ
ಅದೇ ಅದೇ ಅದೇ
ನೋಡಿದೆ ನೋಡಿದೆ.
ಆ
ಏನಿದು ಇಲ್ಲಿಗೆ ಹೆಂಗಮ್ಮ ಮುಳ್ಳು ಹೋಗಿಸ್ಕೊಂಡೆ ನೀನು?
ಗೊತ್ತಿಲ್ಲ.
ಗೈಸ್ ನೋಡಿ, ಇಷ್ಟೇ ಟೈಮ್ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ. ಕೊಡಮ್ಮ, ನಾನು ಹಿಡ್ಕೋತೀನಿ, ನನ್ಗೇನ್ ಭಾರ ಆಗಲ್ಲ.
ನೀವು ವ್ಲಾಗ್ ಮಾಡ್ತಿದ್ದೀರಲ್ಲ, ಕಷ್ಟ ನಿಮ್ಗಿನ್.
ವ್ಲಾಗ್ ಮಾಡೋದೇನ್ ದೊಡ್ಡ ಸಾಧನೆ ಕೆಲ್ಸನಾ? ಅಮ್ಮ ಜಾರ್ದೆ ಗಾಯ್ಸ್, ಇಲ್ಲಿ ಜಾರ್ದೆ ಗಾಯ್ಸ್ ನಾನು.
ಇದನ್ನ ಹಿಡ್ಕೊಳ್ಳೋದೇನೆ ಬಿದ್ದೋಗ್ತಿದ್ರಿ.
ಯಪ್ಪ ಸರಿಗ ಜಾರುತ್ತೆ. ಸರಿ ನಿಧಾನಕ್ಕೆ ನೀವೇ ಹಿಡ್ಕೊಂಡೋಗಿ, ಹುಷಾರು, ಜಾರ್ತೀರಾ ನೀವು. ಗಾಯ್ಸ್ ನಾನು ಜಾರಿದ್ಗೆ ಸಣ್ಣ ನಗ್ತಾ ಇದ್ದಾರೆ ಗಾಯ್ಸ್. ನೋಡಿ
ನಾನು ಹಿಡ್ಕೋತೀನಿ, ಕೊಡಿ ಕೊಡಿ, ಏನಕ್ಕೆ ಹಿಡ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರು.
ನಾನು ಹಿಡ್ಕೋತಾ ಇದ್ದೆ,
ನಿಮ್ಮಿಂದ ಆಗಲ್ಲ, ಬೀಳ್ತೀರಂತ ಅವರೇ ಜಾ
ಜಾರಿ ಬಿಟ್ಟೆ. ಗಾಯ್ಸ್ ನೋಡಿ ಹೇಗೆ ಕಾಣಿಸ್ತಿದೆ. ಇವರು ನಮ್ಮ ಜಾಕಿ ಅಂತ ನಾಯಿ. ಐಟಮ್ಸ್ ಇಷ್ಟು ತಂದಿದ್ದೀವಿ, ಖುಷಿ ಪಡ್ತಾರೆ. ಏನೇನು ತಂದಿದ್ದೀವಿ ನೋಡೋಣ ಬನ್ನಿ. ಮನೇಲಿ ಎಲ್ಲಾರ್ಗು ತಿನ್ನಕ್ ತಗೊಂಡ್ ಬಂದ್ವಿ, ಸ್ವಲ್ಪ ತರಕಾರಿ ತಗೊಂಡ್ಬರ್ಬೇಕಿತ್ತು, ತರಕಾರಿ ತಗೊಂಡ್ ಬಂದ್ವಿ.
ಗೋಬಿದು
ಧನ್ಯ ಅವ್ರು ನೋಡಿ ಕುತ್ಕೊಂಡು ಕೆಮ್ತಾ ಇದಾರೆ.
ಐಸ್ ಕ್ರೀಮ್, ಐಸ್ ಕ್ರೀಮ್ ನೋಡ್ದಲ್ಲ ಖುಷಿಯಿಂದ.
ಏನಕ್ಕಮ್ಮ ಕೆಮ್ತಾ ಇದ್ಯಾ? ನಿಮ್ಗೆ ಐಸ್ ಕ್ರೀಮು ಮತ್ತೆ ಚಾಕ್ಲೇಟ್ ತಂದಿದ್ದೀವಿ.
ಎರಡು ತರದ ಮ್ಯಾಂಗೋ.
ನಿಮಗ್ ಚಾಕ್ಲೇಟ್ ತಂದಿದ್ದೀನಿ ನೋಡಿ, ಡೈರಿ ಮಿಲ್ಕ್.
ಯಾವ ಚಾಕ್ಲೇಟ್?
ಅಮ್ಮ ನಿಮಗೆ ಮಾವಿನ ಹಣ್ಣು,
ಏನು? ಹಾ, ಮಾವಿನ
ಸ್ನಾಕ್ಸ್ ಎಲ್ಲ ಇದೆ.
ಓ, ಇದಕ್ಕೆ ಕೈ ಆಯ್ತಾ? ಇದು ನಂದು, ಇದಕ್ಕೆ ಕೈ ಹಾಕ್ಬೇಡ.
ಧನ್ಯನಿಗೆ ಚಾಕ್ಲೇಟ್ ಡೈರಿ ಮಿಲ್ಕ್.
ನಂದೆಲ್ಲ ಚಿಕ್ಕ ಚಿಕ್ಕದು, ಇದಕ್ಕೆ ಕೈ ಹಾಕ್ಬೇಡ.
ಇವ್ರದೆಲ್ಲ ಚಿಕ್ಕ ಚಿಕ್ಕದು.
ಹಾ, ಇದು ನನ್ನ ಚಾಕ್ಲೇಟ್ಸ್.
ಸಣ್ಣ ನೋಡಿ ಗೈಸ್, ಚಿಕ್ಕ ಚಿಕ್ಕ ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ನಂತರ ಜಾಸ್ತಿ ತಗೊಂಡಿದ್ದಾರೆ. ನಾನು ಹಿಂಗೆ ತಗೋತಾ ಇದ್ದಿದ್ದು.
ಹೌದಾ?
ಹ್ಮ್
ನಂಗೆ ಇಷ್ಟ ಚಿಕ್ಕ ಚಿಕ್ಕ ಚಾಕ್ಲೇಟ್ಸ್.
ನಂಗೆ ದೊಡ್ಡದೊಂದು ಸಿಕ್ಕಿದ್ರೆ ಸಾಕು.
ನಂದದು.
ಹೌದು, ಹಾ, ಇದು ಮುನ್ನದು.
ಮುಳ್ಳ ಚಿನ್ನ, ಅದೇನು ಹುಳ?
ಇದು ಸಕ್ಕತ್ತಾಗಿರುತ್ತೆ ಗೈಸ್.
ನಂಗೊಂದು,
ಇದು ಟೇಸ್ಟ್ ಮಾಡಿದ್ದೀರಾ? ನಂಗೆ ಇಷ್ಟ ಇದು.
ನಂಗೆ ಇದೆ ಒಂದು.
ನಾನೇ ಅವ್ರಿಗೆ ತಗೊಂಡಿದ್ದು ಅದೊಂದು.
ಪಪ್ಪನಿಗೆ. ಐ ಪಪ್ಪ, ಕುಕ್ಕು ಪಪ್ಪ.
ಫಾಂಟಾ ಜ್ಯೂಸು ಅಪ್ಪನಿಗೆ.
ಪಪ್ಪನಿಗೆ ಮೂರು ತೆಗೆಯುವಂತಿತ್ತು.
ಹಾ,
ಅದು get one buy two, buy one get one ಅಲ್ಲ,
Buy one get one, buy one get two.
she
ಹಾ, buy one get two free ಇತ್ತಲ್ವಾ, ಅದು ಬರ್ಲಿಲ್ಲ.
Seven Up ಹೋಸಲಿ ನೋಡಿದ್ವಲ್ಲ ಅಮ್ಮ, ನೀವಿದ್ರ? ಹೋಸಲಿ ಇರ್ಲಿಲ್ಲ.
ಪಪ್ಪ ಇದ್ದಿದ್ದು, ಪಪ್ಪ
ಹಾ,
ಇದು ಐಸ್ ಕ್ರೀಮ್ ಯಾರಿಗೆ?
ಇದ್ದಂಡು.
ಅದು ಕ್ಲೋಸ್ ಆಗಿತ್ತು ಆಫರ್.
ಇದು ಫುಲ್ ನಂಗ.
ಇದೆಲ್ಲರಿಗೂ ಫ್ಯಾಮಿಲಿ ಪ್ಯಾಕ್ ಅದು, ಎಲ್ಲ ಒಟ್ಟಿಗೆ ತಿನ್ಬಿಡ್ತೀರಾ.
ಆಹಾ,
ಅಮ್ಮ ಮ್ಯಾಂಗೋ ತಂದಿದ್ದೀವಿ, ಎರಡು ತರದ ಮ್ಯಾಂಗೋ ಇದೆ. ಟೇಸ್ಟ್ ನೋಡಿ ತಗೊಂಡ್ ಬಂದಿದೀವಿ.
ಮಲ್ಲಿಕಾ ಮತ್ತು ಮಲ್ಲಿಕಾ ನೀಲ.
ಟೇಸ್ಟ್ ನೋಡಿ ತಗೊಂಡ್ಬಂದ್ವಿ.
ಹೌದಾ?
ಟೇಸ್ಟಿಗೆ ಕೊಡ್ತಾರೆ ಚೆನ್ನಾ.
ಏ, ನೀವಲ್ಲ ಅವತ್ತು ಬ್ಲಾಗ್ ಮಾಡ್ಕೊಂಡು ಬಂದಿರೋದು ಅಂತ ಹೇಳಿದ್ರು ಅವರು,
ಹ್ಮ್ ಮ್ಯಾಂಗೋ ಅವರೆಲ್ಲ ಕಂಡಿಡಿದ್ರು.
ಹೌದಾ ಹೌದಾ
ಮ್ಯಾಂಗೋ ಅವರು.
ತರಕಾರಿ ತಗೋಬೇಕಾದ್ರೆ ಎಲ್ಲರೂ ಕಂಡಿಡಿದ್ರು
ಹೌದಾ?
ಏ ಗೋಬಿ ಅಮ್ಮ, ನಾಲ್ಕು
ನಮ್ಮನ್ನ.
ನನ್ನ ಎಲ್ಲಿ ಯಾರಾದ್ರೂ ಕೇಳಿದ್ರ?
ಜನಕ್ಕೆ ಮಾಡಿ
ಧನ್ಯ ಅವ್ರಲ್ಲಿ ನಿಮ್ ಜೊತೆ ಧನ್ಯ ಅವ್ರು ಸಖತ್ತಾಗಿ ಮಾಡ್ತಾರೆ ಅಂತೆಲ್ಲ ಕೇಳ್ತಾ ಇದ್ರು.
ಫುಲ್ಲೇ ತಿನ್ನೋಣ.
ಅಭಿಮಾನಿಗಳೇ ನನ್ನ
ಗಾಯ್ಸ್, ಧನ್ಯನ್ ಫ್ಯಾನ್ಸ್ ಗಳು ಎಷ್ಟ್ ಜನ ಇದ್ದೀರಾ ಕಮೆಂಟ್ ಮಾಡಿ ಗಾಯ್ಸ್.
ಹಾ, ಹಂಗಾಕಿದ್ರೆ ಎಲ್ರು ಧನ್ಯ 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 ಅಂತ ಹಾಕ್ತಾರೆ.
<laughs> ಖುಷಿ ಯಾವಾಗ ಧನ್ಯನಿಗೆ ಅಲ್ವಾ ಅಮ್ಮ?
ಆ
ತುಂಬಾ ಖುಷಿ ನಂಗೆ. ಅವರಂದ್ರೆ ಇಷ್ಟ ನಿಮ್ಗೆ.
ಕಮೆಂಟ್ಸ್ ಎಲ್ಲ ಓದ್ತೀರಾ ನಮ್ದು?
ಏನೇನು
ಹಾ, ಸಣ್ಣ ಮಣ್ಣಿಗಿಂತ ಜಾಸ್ತಿ ಇಷ್ಟ. ನಾನು ಗೋಬಿ ಎಲ್ಲ
ನಾನು
ನಿಮ್ ಚಾಕ್ಲೇಟ್ ನೋಡಾಯ್ತು ಅವ್ರೆಲ್ಲರೂ.
ಹಾಕೊಂಡು
ಇಲ್ಲ, ಯಾವ್ದ್ಯಾವ್ದಂತ ತೋರಿಸ್ತೇನೆ.
ಹಾ,
ಇದೆರಡು ಕಿಟ್ ಕ್ಯಾಟು, ಒಂದು ಎರಡು ಕ್ರಿಸ್ಪೆಲೋ, ಇದು ಗ್ಯಾಲಕ್ಸಿ, ಇದು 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 ಫೈವ್ ಸ್ಟಾರು, ಇದು
ನಾನು ಒಳ್ಳೇದು ತಗೊಂಡಿರ್ತೇನೆ.
ಪರ್ಕು.
ಪರ್ಕು, ಓರಿಯೋದು ಇದು
ನಾವೇನ್ ಮಾಡೋದು? ನೀವ್ ಇದನ್ನೆಲ್ಲ ತಿನ್ಕೊಂಡ್ ಕೂತಿರ್ಬೇಕಾದ್ರೆ ನಾನ್ ನೋಡ್ತಾ ಇರ್ಬೇಕಾ?
ಮ್ಯಾಂಗೋ, ಜೋಳ, ಮ್ಯಾಂಗೋ ಐಸ್ ಕ್ರೀಮ್ ತಿನ್ಬೇಕು ನೀವು.
ನಂದು ಮ್ಯಾಂಗೋ.
ನಿಮ್ಗೆ ಗೋಬಿನೂ ಆಯ್ತು ನೋಡಿ ಅಮ್ಮ, ನಿಮ್ಗೂ ಗೋಬಿ ತಂದಿದ್ದೀನಿ, ಎರಡು ಪ್ಲೇಟ್ ತಂದಿದ್ದೀನಿ ಗೋಬಿ.
ಇದು ನನ್ನ ಫೇವ್ರೇಟ್
ಹಾ, ಏನು?
ಈಗ ಇಲ್ಲೊಂದು ಕ್ವಶನ್ ನಿಮ್ಗೆ, ಇದ್ರಲ್ಲಿ ನನ್ನ ಫೇವ್ರೆಟ್ ಯಾವುದು?
Kit Kat
Kit Kat
ಇದು ಬಿಟ್ಟು ಸೆಕೆಂಡ್ ಫೇವ್ರೇಟು
ಸೆಕೆಂಡ್ ಫ್ಲೇವರ್ ಪಕ್ಕ ಇದು ಇದು ಇದು
ಯಾವುದು? ಯಾವುದು ಗೊತ್ತಾಗ್ತಿಲ್ಲ, ತೋರಿಸಿ.
ಇದು ಮಾ
ಫೈವ್ ಸ್ಟಾರ್.
ಕ್ರಿಸ್ಪೆಲೋ.
ಹ್ಮ್ ತಾನೇ
ಇದ್ರ ನನಗೆ ಯಾವ್ದು ಇಷ್ಟ?
ನೆಕ್ಸ್ಟ್
ಇದು
ಕ್ರಿಸ್ಪೆಲ್ಲ ಆದ್ಮೇಲೆ ಪರ್ಕು ಮ- ಮಂಚು, ಪರ್ಕು ಮಂಚು ಇಷ್ಟ ತಾನೆ?
ಲಾಸ್ಟ್ ಒಂದೇ.
ನನಗೆ ಈ ಮೂರಲ್ಲಿ ಯಾವ್ದು ಜಾಸ್ತಿ ಇಷ್ಟ?
ನಾನೆಲ್ಲ
Ice cream.
Yes, super.
ಪಾಪ, ನಿಮ್ಗೆ ಯಾವ್ದು ಇಷ್ಟ? ನಾನೆಲ್ಲ ಮ್ಯಾಂಗೋ ಎತ್ಕೊಂಡು ಓಡಿ ತಿಂತಾ ಇದಾರೆ ನೋಡಿ.
ಮ್ಯಾಂಗೋ ಹಿಡ್ಕೊಂಡು ಹೋಗಿದ್ದಾರೆ.
ಹೌದಾ? ಆಗ್ಲೇ ಮ್ಯಾಂಗೋ ತಿನ್ನಕ್ ಓಡೋಗಿದ್ದಾರೆ ಗೈಸ್. ನೋಡಿ ಪಂಚಲ್ಲಿ ಹೆಂಗಿದಾರಪ್ಪ.
ಪಂಚಮ್ಯಾನ್ ಪಂಚಮ್ಯಾನ್ ಚೂಡಿ ಮ್ಯಾನ್.
ಅಮ್ಮ ನಿಂಗೆ ನಾಚಿಕೆ ಆಯ್ತು. ಇವರ ನಮ್ಮ ಹಸ್ಬೆಂಡ್ ಅನ್ನು ಇವರು ಪಂಚಲ್ಲಿ ತೋರಿಸ್ತಾ ಇದ್ದಾರೆ.
ಹೌದು,
ಆದ್ಮೇಲೆ ಸೊಪ್ಪು ತಗೊಂಡ್ ಬಂದಿದೀವಿ, ಮತ್ತೆ ಸ್ನ್ಯಾಕ್ಸ್ ತಗೊಂಡ್ ಬಂದಿದೀವಿ, ಸ್ವೀಟ್ ಕಾರ್ನ್ ತಂದಿದ್ದೀವಿ.
ಇದು ಮುನ್ನದು ಫೇವ್ರೇಟ್ ಆಕ್ಚುಲಿ ಜೋಳ.
ಮತ್ತೆ ಅಮ್ಮ ಮ್ಯಾಂಗೋಸ್ ಎತ್ಕೊಂಡಿದ್ರು. ಎರಡು ತರ ಮ್ಯಾಂಗೋ ತಗೊಂಡಿದೀವಿ, ಒಂದು ಎರಡು ಕೆ ಜಿ, ಇನ್ನೊಂದು ಇನ್ನೊಂದು ಕೆ ಜಿ, ಒಟ್ಟು ತ್ರೀ ಕೆ ಜಿ.
ಇರಪ್ಪ ಪಪ್ಪ, ನೀವು ಎಲ್ರಿಗೆ ಜೊತೆಯಲ್ಲಿ
ಒಟ್ಟಿಗೆ
ನಮ್ಮ ಧನ್ಯ ಆಗ್ಲೇ ಗೋಬಿ ಹಾಕೊಂಡ್ ಬಂದು ತಿಂತಾ ಇದಾರೆ ನೋಡಿ.
ಒಳ್ಳೆ
ಇಲ್ಲಿರೋ ಗೋಬಿ ಒಳ್ಳೆ ಹೆಂಗಿದೆ, ಹೆಗಣ ಸತ್ತಿರೋ ತರ ಇದೆ.
ಆ ಥರ.
ಇರ್ಬೋದು, ಬಟ್ ತಿನ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಖಾರನಿದೆ.
ಅಮ್ಮ
ತಿನ್ನಮ್ಮ, ಟೇಸ್ಟ್ ಹೇಳಮ್ಮ ಹೆಂಗೈತೆ? ಚೆನ್ನಾಗಿದವಾ?
ಸರಿ ಸರಿ, ಗೊತ್ತ ಇಲ್ಲ.
ನಮ್ ಸೈಡ್ ಇರೋಷ್ಟು ಚೆನ್ನಾಗೈತಾ ಇದು? ಇರಲ್ಲ, ನಮ್ ಸೈಡ್ ಚೆನ್ನಾಗಿರುತ್ತಾನೆ. ನಿಮ್ ಸೈಡು ನ್ಯಾಚುರಲ್ ಆಗಿ ಮಾಡ್ತಾರೆ, ನಮ್ ಸೈಡ್ ಸ್ವಲ್ಪ ಕೆರ್ಕೊಂಡ್ ಮಾಡ್ತಾರೆ, ನಮ್ ಸೈಡ್ ಸ್ವಲ್ಪ ಕೆರ್ಕೊಂಡ್ ಮಾಡ್ತಾರೆ.
ಎಲ್ಲಿ?
ಕೈ ಕೆಳಗಡೆ ಹಾಕಿ ಹಿಂಗೆ ಹಿಂಗೆ ಪರ ಪರ ಅಂತ ಕೆರ್ಕೋತಾರೆ. ಅದಕ್ಕೆ ನಮ್ ಕಡೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ ಕಡೆ ನಿಯತ್ತಾಗಿ ಮಾಡ್ಕೊಡ್ತಾರೆ, ಅದಕ್ಕೆ ಟೇಸ್ಟ್ ಚೆನ್ನಾಗಿರಲ್ಲ ಅಷ್ಟೇ.
ಇವತ್ತು ಸಂಡೇ. ಇವತ್ತಿನ ವ್ಲಾಗಲ್ಲಿ ನೀವು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತ ನಾವು ಅನ್ಕೊಂಡಿದೀವಿ.
ಹೆಂಗಿದೆ?
ನೀವು ಕೂಡ ಅನ್ಕೊಂಡಿದ್ರೆ
ಪರವಾಗಿಲ್ವಾ
ಪರವಾಗಿಲ್ಲ, ಚೆನ್ನಾಗಿದೆ.
ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗಾಯ್ಸ್, ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ.
ಗಾಯ್ಸ್? ಎಲ್ಲಾರು ಗೋಬಿ ಜೊತೆ ಜ್ಯೂಸ್ ಕುಡಿತಾ ಇದೀವಿ ನೋಡಿ.
ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.
ಫಾಂಟಾ ಜ್ಯೂಸ್ ಎಲ್ಲರೂ ಶೇರ್ ಮಾಡ್ತಾ ಇದ್ದಾರೆ.
ಇದೊಂದು ಮಿನಿ ವ್ಲಾಗ್ ಅಷ್ಟೇ.
ಸಣ್ಣ ಅಮ್ಮ, ನಿಮಗೆ ಜ್ಯೂಸು
ನನ್ಗೆ ಬೇಡ,
ತಗೊಳ್ಳಿ ಮೋನು.
ಏನಕ್ಕೆ?
ನಾನ್ ಕುಡಿಯಲ್ಲ.
ಲೇ ಪಪ್ಪ,
ನೀವೇನ್ ಬೇಕು ಹೋಗ್ಲಿ ತಿನ್ನಿ, ಮ್ಯಾಂಗೋ ಆದ್ರೂ ತಿನ್ನಿ, ತಗೊಂಡ್ ಬಂದು ಹೋಗಿ ಕುಯ್ಕೊಂಬನ್ನಿ.
ಹ್ಮ್ ಚಾಕ್ಲೇಟ್ ತಿಂತೀಯಾ?
ಪದತಾನೆಪ್ಪ ತಿನ್ಲೆ ತಿನ್ಲೆ.
ಗೈಸ್, ಜ್ಯೂಸ್ ಕುಡ್ಕೊಂಡು ಇವಾಗ ಗೋಬಿ ತಿಂದು ಬರ್ತೀವಿ ರೀ. ತಿನ್ನೋಣ.
ಹಾ
ಇಲ್ಲಿ ಒಂದು ಟೇಸ್ಟ್ ಕೊಡಿ. ಇಲ್ಲಿ ಯೂಟ್ಯೂಬರ್ಸಿಗೆ ಕೊಡಲ್ವಾ ನೀವು?
ಕೊಡ್ತೇನೆ ರೀ,
ನಿಮ್ಮ ವ್ಯೂವರ್ಸಿಗೆ ಕೊಡಲ್ವಾ?
ಕೊಡ್ತೀನಿ.
ಅವರಿಗೆ ಫಸ್ಟ್ ಕೊಡ್ಬೇಕು.
ಹಾಂ, ಟೇಸ್ಟ್ ಮಾಡಿದ್ರು. ಹೇಗಿದೆ ಗೈಸ್, ಕಮೆಂಟ್ ಮಾಡಿ.
ಈ ಸಂಡೇ ನೀವು ಕೂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ ಅನ್ನೋ ಖುಷಿಯಲ್ಲಿ ನಾವು ಕೂಡ ಇರ್ತೀವಿ. ನಿಮಗೂ ಕೂಡ ಖುಷಿಯಾಗಿದೆ ಅಂತ ಅನ್ಕೊಂತೀನಿ. ಇದೊಂದು ಮಿನಿ ವ್ಲಾಗ್ ಅಷ್ಟೇ. ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಕಮೆಂಟಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.